ಕೆಲವರು ಸೈಕಲ್ ಮೋಟ್ರ್ ತೊಗೊಂಡು ಭರ್ರ ಅಂತ ಹೋಗ್ತಾರೆ, ಅವ್ರಿಗೆ ಅವಸರ ಭಾಳ ಇರ್ತದೆ. ಅವ್ರಿಗೆಲ್ಲ ಇಲ್ಲಿ ಬಂದು ಕೂಡೋಕ್ಕಾಗುವುದಿಲ್ಲ. ಯಾಕಂದರೆ ಅವರ ಪಾಪ ಇನ್ನೂ ಸರದಿಲ್ಲ. ಅವರಿಗೆ ಇಲ್ಲಿ ಬಂದು ಕೂತ್ಕೊಳ್ಳೋ ಯೋಗ ಇನ್ನೂ ಬಂದಿಲ್ಲ. ಅದಕ್ಕೆ ಅವ್ರಿಗೆ ಇಲ್ಲಿ ಬರೋ ಮನಸ್ಸಾಗೋದಿಲ್ಲ. ನಾವೇನು ಬಂದು ಕೂತೇವಲ್ಲ, ನಾವು ಅದೃಷ್ಟವಂತರು, ಭಾಗ್ಯವಂತರು, ಪುಣ್ಯವಂತರು ಅಂತ ಹೇಳ್ಕೋಬೇಕು. ಸುಮ್ಮನೆ ದೊರಕುವುದೇನೋ ಪರಮಾತ್ಮನ ದಿವ್ಯನಾಮ. ಜನ್ಮ ಜನ್ಮಾಂತರದ ದುಷ್ಕರ್ಮ ಒಳಿದವಾಗಲ್ಲದೆ ಸುಮ್ಮನೆ ದೊರಕುವುದೇನೋ ಶ್ರೀರಾಮನ ದಿವ್ಯನಾಮ ಅಂತ. ಹಂಗ ದಾಸರು ಹೇಳ್ತಾರೆ, ಮಾನವ ಜನ್ಮ ದೊಡ್ಡದು, ಹಾನಿ ಮಾಡಿಕೊಳ್ಳದಿರಿ ಹುಚ್ಚಪ್ಪಗಳಿರ ಅಂತ. ಎಷ್ಟೋ ಜನ್ಮಗಳ ಪುಣ್ಯದ ಫಲದಿಂದ ಈ ಮನುಷ್ಯ ಜನ್ಮ ದೊರೆಯೋದಂತೆ. ಆದರೆ ಅದರ ಮಹತ್ವ, ಸಾರ್ಥಕತೆ ಅರಿಯದೆ ಅಜ್ಞಾನ ಮೂರ್ಖತನದಿಂದ ಅದರ ಸಾರ್ಥಕತೆಯನ್ನು ದೂರ ತಳ್ಳಿಕೊಳ್ಳುವವರೇ ಹೆಚ್ಚು. ಅಂಗೈಯೊಳಗಿನ ಬೆಣ್ಣೆ ಕರಗಿಸಿ ತುಪ್ಪ ಮಾಡಿಕೊಳ್ಳುವ ವಿವೇಕ ಜಾಣ್ಮೆ ಇಲ್ಲದವರು ಅದು ಕರಗಿ ನೀರಾಗುವುದನ್ನು ನೋಡುತ್ತಲೇ ತುಪ್ಪ ಹೊಂದಿಸುವ ಕುರಿತು ಚಿಂತಿಸ್ತಾರೆ. ಹಾಗೆಯೇ ಈ ಬದುಕು ಕೂಡ ಅಂಗೈಯೊಳಗಿನ ಬೆಣ್ಣೆ ಇದ್ದ ಹಾಗೆ, ಅದನ್ನು ತುಪ್ಪ ಮಾಡಿಕೊಳ್ಳೋದು ಅಥವಾ ಕರಗಿ ನೀರಾಗಲು ಬಿಡುವುದು ಪ್ರತಿಯೊಬ್ಬರ ವಿವೇಕವನ್ನು ಅವಲಂಬಿಸಿದೆ. ಒಂದು ಶ್ಲೋಕ ಹೀಗೆ ಹೇಳ್ತದೆ, ಆತ್ಮಾನಂ ಅನುಶೋಚಸ್ತ್ವಂ ಕಿಮನ್ಯ ಮನುಶೋಚಸಿ ಆಯುಸ್ತೆ ಕ್ಷೀಯತೆ ಯಶ ಸ್ಥಿತಸ್ಯ ಚಿ ಗತಸ್ಯ ಚ ಅಂತ. ಬೇರೆಯವ್ರ ಬಗ್ಗೆ ಏನು ಚಿಂತೆ ಮಾಡ್ತೀಯಪ್ಪ, ನಿನ್ನ ಬಗ್ಗೆ, ನಿನ್ನ ಸ್ವಂತದ ಬಗ್ಗೆ ವಿಚಾರ ಮಾಡು. ಶ್ರೇಷ್ಠವಾದ, ಅಪರೂಪವಾದ, ದುರ್ಲಭವಾದ ಈ ಮನುಷ್ಯ ಜನ್ಮ ತಗೊಂಡು ನಾ ಯಾಕೆ ಈ ಭೂಮಿ ಮೇಲೆ ಬಂದೀನಿ, ನಾನು ಮಾಡಬೇಕಾದ ಕರ್ತವ್ಯ ಕರ್ಮಗಳೇನು, ನಾನು ಇಲ್ಲಿಂದ ಏನನ್ನ ಪಡ್ಕೊಂಡು ಹೋಗ್ಬೇಕಾಗ್ಯದ ಅನ್ನೋದ್ರ ಬಗ್ಗೆ ವಿಚಾರ ಮಾಡು. ಮುಂದೆ ಮಾಡೋಣ ಮುಂದೆ ಮಾಡೋಣ ಅಂತ ಮುಂದಕ್ಕೆ ಹಾಕ್ಲಿಕ್ಕೆ ಹೋಗಬೇಡ. ಯಾಕಂದ್ರೆ ಆಯುಷ್ತೆ ಕ್ಷೀಯತೆ, ಕೂಡಿ ಏಳುವುದರಲ್ಲಿ, ಅತ್ತಿತ್ತ ಅಡ್ಡಾಡುವುದರಲ್ಲಿ ಆಯುಷ್ಯ ಕ್ಷೀಣಕ್ಕೋತ ಹೋಗ್ತದಪ್ಪ. ಅದಕ್ಕೆ ಬೇಗ ವಿಚಾರ ಮಾಡು ಅಂತ. ಹಾಂ, ನಾ ಇಲ್ಲಿ ಹೇಳಕತ್ತೀನಿ, ಏನು ಕೈ ಕಟ್ಕೊಂಡೋಗಿದೆ, ಏನು ಕೈ ಹಾವಭಾವ ಮಾಡಿ ಮಾಡಿ ಏನು ಅದೇ ಏನಾಗಿದೆ ಅರ್ಬಾಟ್ ನಕ್ಕೋತ ಕಲ್ಕೋತ ಹೇಳಕತ್ತೀನಿ, ಮನೆಗೆ ಹೋಗಿ ಮುಟ್ತೀನಿ ಇಲ್ಲ ಅನ್ನೋ ಗ್ಯಾರಂಟಿ ಇಲ್ಲ, ಹೊತ್ತು ಹೊಂಡಿಸ್ತೀನಿ ಅಥವಾ ಇಲ್ಲ ಅನ್ನೋದು ಗೊತ್ತಿಲ್ಲ. ಇಂಥ ಅತಂತ್ರವಾದ ಶರೀರವನ್ನು ಕಟ್ಕೊಂಡು ಈ ಬದುಕಿಗಾಗಿ ಏನು ಧಾವಂತ, ಏನು ಹೋರಾಟ, ಎಷ್ಟು ಜಿದ್ದಾಜಿದ್ದಿ, ಏನು ಪೈಪೋಟಿ, ಎಷ್ಟು ಮತ್ಸರ, ದ್ವೇಷ, ಸಿಟ್ಟು, ಯಾಕೆ ಬೇಕಿವೆಲ್ಲ? ಗೊತ್ತಿರ್ತದೆ ನಮಗೆ ಇದನ್ನೆಲ್ಲ ಒಂದು ದಿವಸ ಬಿಟ್ಟು ಹೋಗೋದದ ಅಂತ. ಆದರೂ ಸಹಿತ ಒಂದಿಷ್ಟು ಆಸೆ ಆಸೆ ಇರಬೇಕು. ಆಸೆ ಇದ್ರೇ ಮನುಷ್ಯ ಕ್ರಿಯಾಶೀಲನಾಗಿರಲು ಸಾಧ್ಯ. ಆಸೆ ಜೀವನಾಧಾರಕ್ಕಾಗಿ ಅಗತ್ಯವಾದುದನ್ನು ಬಯಸಿದರೆ ಅದು ಆಸೆ. ಅಗತ್ಯಕ್ಕಿಂತಲೂ ಹೆಚ್ಚಿನದನ್ನು ಬಯಸಿದರೆ ಅದು ದುರಾಸೆ, ಅತ್ಯಾಸೆ. ಅನ್ಯರ ಅಗತ್ಯಗಳಿಗೆ ತಡೆಯೊಡ್ಡಿ ಸ್ವಾರ್ಥ ಸಾಧಿಸಿಕೊಂಡರೆ ಅದು ದುರಾಸೆ. ಹಿಂಗೆ ದುರಾಸೆ ಇರಬಾರ್ದು. ಒಂದು ಶ್ಲೋಕ ಹೀಗೆ ಹೇಳ್ತದೆ, ಆಶಾಯಾಮ್ ಏ ದಾಸಃ ತೇ ದಾಸಃ ಸರ್ವಲೋಕಸ್ಯ ಆಶಾಂ ಯೇಷಾಂ ದಾಸಿ ತೇಷಾಂ ದಾಸಾಯತೆ ಲೋಕಃ ಅಂತ. ಯಾರು ಆಸೆಗೆ ದಾಸರಾಗಿರುವರೋ ಅವರು ಸರ್ವಲೋಕಕ್ಕೂ ದಾಸರೇ. ಯಾರಿಗೆ ಈ ಆಸೆಯೇ ದಾಸಿಯಾಗಿರುತ್ತದೆಯೋ ಅವರಿಗೆ ಈ ಲೋಕವೇ ದಾಸನಾಗಿರ್ತದೆ. ಎಷ್ಟು ಸುಂದರ ಶ್ಲೋಕ. ನೋಡ್ಲಿಕ್ಕೆ ನಮಗೆ ಎಲ್ಲಿ ಪುರ್ಸತ್ತದ ಬಿಡ್ರಿ. ಹಂಗೆ ರೀ. ಈಗ ಏನು ಹೇಳಕತ್ತಿಂದಲ್ಲ ನೋಡ್ರಿ, ಆಟ ಪಾಠ ನೋಟ ಅಂತ ಅಜ್ಞಾನದಲ್ಲಿ ಬಾಲ್ಯ ಕಳೆದು ಹೋಗ್ತದೆ. ಮೋಜು ಮಸ್ತಿ ವ್ಯಸನಗಳ ದಾಸನಾಗಿ ಯೌವನ ಕಳೀತದೆ. ಹಿಂಗಾದ್ರಿ ಮಾ ಬಾದಿ ಹಾದಿಗೆ ಬರೋದಿಲ್ವಾ ಅಂಥೇಳಿ ತಂದೆ ತಾಯಿ ಲಗ್ನ ಮಾಡ್ತಾರೆ. ಹೆಂಡ್ರ ಮಕ್ಕಳು ಸೇವಾ ಮಾಡೋದ್ರಾಗ ಹಾಂಗೆ ಒಂದು 25-30 ವರ್ಷ ಗತಿಸಿ ಹೋಗ್ತದೆ. ಅಷ್ಟೊತ್ತಾಗಲೇ ಈ ಶರೀರ ಅನ್ನತಕ್ಕಂಥ ಯಂತ್ರ ಕೈಜೋಳಿಗೆ ಬಂದಿರ್ತದೆ. ಮೊದಲ ಹೈಬ್ರಿಡ್ ಆಹಾರ ಬೇಗ ಮುಪ್ಪು ಬರ್ತದೆ. ಎಲ್ಲ ಕಾಯಿಲೆಗಳು ಬಂದು ಸೇರ್ಕೋತಾವೆ. ಈ ಕಾಯಿಲೆಗಳು ಹುಟ್ಟೋದೇ ಆಹಾರದಲ್ಲಿ. ಊಟ ಮಾಡಿದರೆ ಕಾಯಿಲೆ ಬರ್ತದಂತ ಊಟ ಬಿಡ್ಲಿಕ್ಕಾಗ್ತದೇನು? ಹಾಗೆ ಎಲ್ಲ ಇಂದ್ರಿಯಗಳು ತಮ್ಮ ತೇಜಸ್ಸನ್ನು ಕಳ್ಕೋತಾವೆ. ಕಣ್ಣು ಕಾಣಿಸೋದಿಲ್ಲ, ಕಿವಿ ಕೇಳಿಸೋದಿಲ್ಲ, ಬಾಯಾಗ ಹಲ್ಲಿಲ್ಲ, ಎದ್ದು ಅಡ್ಡಾಡೋಕ್ಕಾಗೋದಿಲ್ಲ. ಅವಸ್ಥೆ ಆದ ಹೀಗಾದ ಮೇಲೆ ಇನ್ನಾವ ಅಧ್ಯಾತ್ಮ ಮತ್ತಾವ ಭಕ್ತಿ ಅನ್ನೋ ಸ್ಥಿತಿಗೆ ಬಂದು ತಲುಪ್ತೇವೆ. ಸಿದ್ದೇಶ್ವರಪ್ಪಾಜಿಯವರು ಒಂದು ಮಾತು ಹೇಳೋರಾಗಲ್ಲ, ತಾವೆಲ್ಲ ಕೇಳಿದ್ರಿ. ಅಲ್ಲ ಯಜಮಾನ್ರೆ, ನಿಮಗೊಂದು 10-15 ವರ್ಷ ಹಿಂದೆ ನೋಡಿದಾಗ ನೀವೆಷ್ಟು ಚಂದಿದ್ರಿ, ಈಗ ಹಿಂಗೆ ಯಾಕಾಗಿರಿ ಅಂತ ಅನ್ನಬಾರ್ದು.
ಯಾಕಂದರೆ ಕಾರ್ಯತೆ ಹವಶ ಕರ್ಮ ಸರ್ವ ಪ್ರಕೃತಿರ್ಜೈರ್ಗುಣೇ. ಇದು ಪ್ರಕೃತಿ ಗುಣಪ, ಇದು ಹಿಂಗಾಗೋದೇ, ಬದಲಾಗೋದೇ ಪ್ರಕೃತಿಯ ನಿಯಮದ. ಇದು ಇದ್ದಂಗಿರೋದಿಲ್ಲ. ಅದನ್ನು ತಿಳ್ಕೊಂಡು ಕೇಳಬೇಕಂತ. ಹುಡುಗರು ಆಟ ಆಡ್ತಿರ್ತಾವೆ. ಮೊದಲೊಬ್ಬ ಉಸುಲು ತೊಗೊಂಡು ಮುಟ್ಲಿಕ್ಕೆ ಹೋಗಿರ್ತಾನೆ, ಅದೇನು ಚೇಟ್ ಸಡ್ಲಾಗ್ತದೋ ಏನಾಗ್ತದೋ ಗೊತ್ತಿಲ್ಲ. ವಾಪಸ್ ಬಂದು ತೂಶು ಅಂತ ಹೇಳಿ ವಾಪಸ್ ಬಂದು ಸ್ವಲ್ಪ ಹೊತ್ತು ಬಿಟ್ಟು ಮತ್ತೆ ಅದ ಹುಡುಗನೇ ಮುಟ್ಲಿಕ್ಕೆ ಹೋಗ್ತಾನೆ ಉಸುಲು ತೊಗೊಂಡು. ಮೊದಲೇನು ಬಂದಿದ್ದೆ ಅದು ಸುಳ್ಳು, ಈಗೇನು ಬಂದಿನಲ್ಲ ಇದು ಖರೆ ಅಂತ. ಹಂಗೆ ನಾವು ಅರಳೋ ಮರಳೋ ಹಿಡಿಯೋ ಸಮಯದೊಳಗೆ ತೂಶು ಅಂದರೆ ಒಳ್ಳೆ ಬಾಲ್ಯ ಅಥವಾ ಯೌವನ ಬರ್ಲಿಕ್ಕೆ ಸಾಧ್ಯದೇನು? ತಪ್ಪ, ಅದು ಅಮೂಲ್ಯವಾದಂಥ ಸಮಯ ಕಳೆದು ಹೋತು, ಅದು ಏನು ಮಾಡಿದರೂ ವಾಪಸ್ ಬರುವುದಿಲ್ಲ. ಅದಕ್ಕೆ ನಮ್ಮ ಸದ್ಗುರು ಮಹಾರಾಜರು ಬರೀತಾರೆ ಸುಲಭ ಆತ್ಮಜ್ಞಾನದಲ್ಲಿ, ಆಯುಷ್ಯದ ಅತಿ ಮುಖ್ಯ ಭಾಗದಲ್ಲಿಯೇ ಜ್ಞಾನ ಪಡ್ಕೋಬೇಕು ಅಂತ. ಆಯುಷ್ಯದ ಅತಿ ಮುಖ್ಯ ಭಾಗ ಅಂದರೆ ಯಾವುದ್ರಿ? ಯೌವನ. ಸಾಮಾನ್ಯವಾಗಿ ಮನುಷ್ಯ ಹಾದಿ ತಪ್ಪೋದೆಲ್ಲೇ ಅಂದ್ರೆ ಹದಿಹರೆಯದಲ್ಲೇ. ಹದಿಹರೆಯದಲ್ಲಿ ಮನಸ್ಸು ಎರಡಿರ್ತಾವೆ. ನಾವು ಒಳ್ಳೆಯ ಮನಸ್ಸಿನ ಮಾತನ್ನು ಕೇಳಿ ಸನ್ಮಾರ್ಗದಲ್ಲಿ ಕ್ರಮಿಸಬೇಕು. ಇಲ್ಲ ಅಂದ್ರೆ ಜೀವನ ಹಾಳಾಗ್ತದೆ, ಬದುಕು ವ್ಯರ್ಥ ಆಗ್ತದೆ. ನಾವು ದಿನ ರಾತ್ರಿ ಭಜನೆ ಒಳಗೆ ಬಾರಾ ಭಂಗದಾಗ ಅನ್ನೋದಿಲ್ಲ, ಏನಂತೇವಿ? ಅರ್ನಿಶಿ ಸದಾ ಪರಮಾರ್ಥ ಕರಾವ ಪಾಯನ ಠೇವಾವ ಅಡ್ಡ ಮಾರ್ಗಿ. ನನಗೆ ಕನ್ನಡ ಮರಾಠಿ ಅನುವಾದ ಬರೋದಿಲ್ಲ, ಅದು ಸ್ವಲ್ಪ ವ್ಯತ್ಯಾಸ ಆದರೂ ಕ್ಷಮಿಸಬೇಕು. ಅಂದರೆ ಅಹರ್ನಿಶ ಸದಾಕಾಲ ಪರಮಾರ್ಥ ಮಾಡ್ತಾ ಇರುವಪ್ಪ, ತಪ್ಪಿ ಸಹಿತ ಅಡ್ಡ ಮಾರ್ಗದಲ್ಲಿ ಹೆಜ್ಜೆ ಇಡಬೇಡ, ಹೆಜ್ಜೆ ಜರ ಇಟ್ಟಿ ನೀ ಕೆಟ್ಟಿ ಅಂತ. ಹಂಗೆ ಆಹಾರ ನಿದ್ರಾ ಭಯಮೈಥುನಂಚ ಸಮಾನ ಜ್ಞಾನೇನ ಹೀನ ಪಶುವಿಶ್ವಮಾನ ಅಂತ. ಹಸಿವಿ, ನೀರಡಿಕೆ, ನಿದ್ರೆ, ಭಯ, ಮೈಥುನ ಇವೆಲ್ಲ ಪಶು ಪಕ್ಷಿಗಳಿಗೆ ಮನುಷ್ಯನಿಗೆ ಸರಿಸಮನಾಗಿ ಇರ್ತಾವೆ. ಆದರೆ ಭಗವಂತ ಈ ಮನುಷ್ಯ ಪ್ರಾಣಿಗಷ್ಟನ ಜ್ಞಾನ ಅನ್ನೋದನ್ನು ಒಂದು ವಿಶೇಷವಾದದ್ದನ್ನು ಕರುಣಿಸಿದ್ದಾನೆ. ಜ್ಞಾನ ಅಂದುಕೊಳ್ಳೆ ಮಕ್ಕಳನ್ನ ಹೆಂಗೆ ಜೋಕ್ ಮಾಡೋದು, ಸಂಸಾರ ಹೆಂಗೆ ಮಾಡೋದು, ದುಡ್ಡು ಹೆಂಗೆ ಗಳಿಸೋದು ಅಂತಲ್ಲ. ಈ ದುಡ್ಡು ಗಳಿಸೋದು ಅಂತನ್ನು ಬಿಟ್ಟರೆ ಪಶು ಪಕ್ಷಿಗಳು ಸಂಸಾರ ಮಾಡೋದ್ರಾಗ, ಮಕ್ಕಳನ್ನ ಜೋಕ್ ಮಾಡೋದ್ರಾಗ ಭಾಳ ಚಾಣಾಕ್ಷ ಇರ್ತಾವೆ. ಆ ಜ್ಞಾನ ಅಲ್ಲ, ನಾನು ಯಾರು ಎಂಬ ಸತ್ಯವನ್ನು ತಿಳ್ಕೊಳ್ಳಿಕ್ಕೆ ಏನೋ ಒಂದು ಜಿಜ್ಞಾಸು ಭಾವ ಬರ್ತದಲ್ಲ, ಆ ಜ್ಞಾನ.
ಆಧ್ಯಾತ್ಮಿಕ ಜ್ಞಾನ, ಪಾರಮಾರ್ಥಿಕ ಜ್ಞಾನ, ಅಲೌಕಿಕ ಜ್ಞಾನ, ಇದುವೇ ನಿಜವಾದ ಜ್ಞಾನ. ಈ ಜ್ಞಾನ ಜರ ನಮ್ಮಲ್ಲೇ ಒಂದು ಇದ್ದಿತ್ತಿಲ್ಲ ಅಂದ್ರೆ ಪಶು ಪಕ್ಷಿಗಳಿಗೆ ನಮಗೆ ಯಾವುದೇ ವ್ಯತ್ಯಾಸ ಇರುವುದಿಲ್ಲ. ಅದಕ್ಕೆ ಏನೋ ಏನೋ ಭಗವಂತನ ಕೃಪೆಯಿಂದ ಈ ಮನುಷ್ಯ ಜನ್ಮ ಸಿಕ್ಕದ, ಇದೊಂದು ಕೈ ತಪ್ಪಿ ಹೋತು ಅಂದ್ರೆ ಗೊತ್ತದಲ್ಲ ನಿಮಗೆ. ಪುನರಪಿ ಜನನಂ ಪುನರಪಿ ಮರಣಂ ಪುನರಪಿ ಜನನಿ ಜಠರೇ ಶಯನಂ ಅಂತ ಹೋಗ್ಬೇಕಾಗ್ತದೆ. ಲಕ್ಷ 84 ಫೇರಿ ಹೊಡಿಬೇಕಾಗ್ತದಂತ. ಅದಕ್ಕೆ ಯಾವ ರೀತಿ ಗುರುಗಳು ಈ ಭಗವಂತನ ಕೃಪೆಯಿಂದ ನಮಗೆ ಮನುಷ್ಯ ಜನ್ಮ ಸಿಕ್ಕದ, ಗುರುಗಳು ಶಾಸ್ತ್ರಗಳು ಆ ನಮ್ಮ ಜನ್ಮ ಸಾರ್ಥಕ್ಯದ ಬಗ್ಗೆ ತಿಳಿಸಿಕೊಡಲಿದ್ದಾರೆ. ಇವೆಲ್ಲ ಅನುಕೂಲತೆಗಳಿದ್ದಾಗ್ಯೂ ನಾವು ಸಂಸಾರ ಸಾಗರವನ್ನು ದಾಟಲು ಯತ್ನಿಸದೆ ಬರೀ ವ್ಯರ್ಥವಾಗಿ ಜೀವನವನ್ನು ಕಳೆದೇವಿ ಅಂದ್ರೆ ಅದು ನಮ್ಮ ಮೂರ್ಖತನ ಆಗತ್ತೆ. ಅದಕ್ಕೆ ಯಾರೇ ಇರಲಿ, ಈ ಭಗವಂತ ಕರುಣಿಸಿದ ಈ ಅಮೂಲ್ಯವಾದ ಮಾನವ ಜನ್ಮ ಸಾರ್ಥಕ ಆಗಬೇಕಾತು ಅಂದರೆ ಹಿರಿಯರೇ ಇರಲಿ ಕಿರಿಯರೇ ಇರಲಿ ಯಾರೇ ಆಗಿರಲಿ, ಅವರು ಹೇಳುವ ಒಳ್ಳೆಯ ಮಾತುಗಳನ್ನು ಹೃತ್ಪೂರ್ವಕವಾಗಿ ಕೇಳಿ ಮನನ ಮಾಡಿಕೊಂಡು ಅದನ್ನು ಜೀವನ ಪಥದಲ್ಲಿ ಅಳವಡಿಸಿಕೊಂಡು ಸಾಗೋದು ಸರ್ವರಿಗೂ ಅವಶ್ಯಕ ಅಂತ ಹೇಳ್ತಾ ನನಗಿಲ್ಲಿ ವೇದಿಕೆ ಮೇಲೆ ಮಾತನಾಡಲು ಅವಕಾಶ ಮಾಡಿಕೊಟ್ಟು ಇದುವರೆಗೆ ಶಾಂತ ಚಿತ್ತರಾಗಿ ನನ್ನ ನಾಲ್ಕು ಮಾತುಗಳನ್ನು ಆಲಿಸಿದಂತಹ ಭಗವತ್ ಸ್ವರೂಪಿಗಳಾದ ತಮ್ಮೆಲ್ಲರಿಗೂ ಇನ್ನೊಮ್ಮೆ ವಂದಿಸಿ ನನ್ನ ನಾಲ್ಕು ಮಾತುಗಳನ್ನು ಗುರುಚರಣಕ್ಕೆ ಅರ್ಪಿಸ್ತೇನೆ. ಸದ್ಗುರುನಾಥ ಮಹಾರಾಜ್ ಕಿ ಜೈ.